ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ಸಲುವಾಗಿ ಬಿರುಸಿನ ರಾಜಕೀಯ ಚಟುವಟಿಕೆ ನಡೆದಿದ್ದು, ಕುದುರೆ ವ್ಯಾಪಾರ ನಡೆಯುವ ಲಕ್ಷಣ ಕಂಡುಬರುತ್ತಿದೆ.
ಗೋಕರ್ಣ ಗ್ರಾಮ ಪಂಚಾಯತ್ದಲ್ಲಿ ಮಹಿಳಾ ಆವರ್ಗಕ್ಕೆ ಮೀಸಲು ಬಂದ ಕಾರಣ 3 ಜನ ಸ್ಪರ್ಧಿಗಳು ಇದ್ದಾರೆ ಎನ್ನಲಾಗಿದ್ದು, ಸುಮನಾ ಗೌಡ, ಪುಷ್ಪಾ ಟಿಪಿ, ಪಾರ್ವತಿ ಶೆಟ್ಟಿ ಹೆಸರು ಕೇಳಿ ಬರ್ತಿದೆ. ಉಪಾಧ್ಯಕ್ಷ ಸ್ಥಾನ ಅವಿರೋಧವಾಗಿದೆ. ಇಲ್ಲಿ ಈ ಹಿಂದೆ ಬಿಜೆಪಿ ಪಕ್ಷ ಬೆಂಬಲಿತ ಆಡಳಿತವೇ ಆಗಿದ್ದು, ಈ ಬಾರಿ ಇದೇ ಪಕ್ಷದಲ್ಲಿ ಎರಡು ಬಣ ಏರ್ಪಟ್ಟು ಮುಸುಕಿನ ಗುದ್ದಾಟ ನಡೆದಿದೆ ಎಂಬ ಮಾತು ಕೇಳಿ ಬರ್ತಿದೆ. ಒಟ್ಟು 34 ಸದಸ್ಯರಿರುವ ಅತಿ ದೊಡ್ಡ ಪಂಚಾಯತ್ ಇದಾಗಿದ್ದು, ಒಂದೊಂದು ಮತವೂ ನಿರ್ಣಾಯಕವಾಗಿದೆ. ಹನಿಹಳ್ಳಿ ಮತ್ತು ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ದಲ್ಲೂ ಸಹ ಬಿಜೆಪಿ ಬೆಂಬಲಿತರ ಎರಡು ಗುಂಪುಗಳಾಗಿವೆ ಎನ್ನಲಾಗ್ತಿದೆ. ನಾಡುಮಾಸ್ಕೇರಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೇಶ್ ನಾಯಕ್, ಚಂದ್ರಶೇಖರ್ ನಾಯ್ಕ್, ಈಶ್ವರ್ ಗೌಡ, ಉಪಾಧ್ಯಕ್ಷ ಸ್ಥಾನಕ್ಕೆ ಹಾಲಿ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್, ವಿಜಯ ನಾಯ್ಕ್, ಸವಿತಾ ನಾಯ್ಕ್ ಪೈಪೋಟಿಯಲ್ಲಿದ್ದಾರೆ. ಹನೇಹಳ್ಳಿಯಲ್ಲಿ ಹಾಲಿ ಉಪಾಧ್ಯಕ್ಷ ಭರತ್ ಗಾಂವ್ಕರ್, ಸಣ್ಣುಗೌಡ, ಕಾಂಗ್ರೆಸ್ನಿಂದ ಮನೋಹರ್ ಗೌಡ ಸ್ಪರ್ಧೆಯಲ್ಲಿದ್ದಾರೆ. ತೊರ್ಕೆಯಲ್ಲಿ ಹಾಲಿ ಅಧ್ಯಕ್ಷ ಆನಂದು ಕವರಿ ಮರು ಆಯ್ಕೆ ಬಹುತೇಕ ಖಚಿತ ಎನ್ನಲಾಗಿದೆ. ಬಿಜೆಪಿ ಕಾರ್ಯಕರ್ತರಲ್ಲೇ ಬಣಗಳ ಹಣಾಹಣಿ ನಡೆದಿದ್ದು, ಶಾಸಕ ದಿನಕರ್ ಶೆಟ್ಟಿ ಇವರನ್ನ ಹೇಗೆ ಮನವೊಲಿಸುತ್ತಾರೆ ಎನ್ನುವುದು ಕುತೂಹಲ ಮೂಡಿಸಿದ್ದು, ಈಗಾಗಲೇ ಎರಡು ಕಡೆ ಸಭೆ ನಡೆಸಿ ಶಾಸಕರ ಬೆಂಬಲಿತ ಅಭ್ಯರ್ಥಿಯನ್ನ ಗೆಲ್ಲಿಸುವ ತಂತ್ರ ರೂಪಿಸಲಾಗುತ್ತಿದೆ. ಗೋಕರ್ಣದಲ್ಲಿ ಆಗಸ್ಟ್ 9ರಂದು, ನಾಡುಮಾಸ್ಕೇರಿಯಲ್ಲಿ ಆಗಸ್ಟ್ 10ರಂದು, ಹನೇಹಳ್ಳಿಯಲ್ಲಿ ಆಗಸ್ಟ್ 11ರಂದು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆಯಲಿದೆ. ಒಟ್ಟಾರೆ ರಾಜಕೀಯ ಪಕ್ಷದ ಹೆಸರಿನಲ್ಲಿ ನಡೆಯದ ಆಡಳಿತ ಪರೋಕ್ಷವಾಗಿ ಬೆಂಬಲಕ್ಕೆ ನಿಲ್ಲುವ ಮೂಲಕ ಚುನಾವಣೆಯ ರಣಕಣ ರಂಗೇರಿದೆ.
ಸೆಪ್ಟೆಂಬರ್ 9ರಂದು ರಾಜ್ಯದಾದ್ಯಂತ 3ನೇ ರಾಷ್ಟ್ರೀಯ ಬೃಹತ್ ಲೋಕ್ ಅದಾಲತ್ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಡಿಎಸ್ ವಿಜಯಕುಮಾರ್ ತಿಳಿಸಿದ್ದಾರೆ.
ಮಂಗಳವಾರ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಈ ಲೋಕ್ ಅದಾಲತ್ನಲ್ಲಿ ಸಾರ್ವಜನಿಕರು ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಮತ್ತು ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಇಚ್ಛಿಸಿದಲ್ಲಿ ಮುಂಚಿತವಾಗಿ ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಬಹುದಾಗಿದೆ. ಒಟ್ಟು 24,285 ಪ್ರಕರಣಗಳನ್ನು ಕಳೆದ ಬಾರಿ ನಡೆದ ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಮಾಡಲಾಗಿದೆ. ಸೆಪ್ಟೆಂಬರ್ 9ರಂದು ನಡೆಯುವ ಲೋಕ ಅದಾಲತ್ನಲ್ಲಿ ಇನ್ನೂ ಹೆಚ್ಚಿನ ಪ್ರಕರಣಗಳನ್ನು ಇತ್ಯರ್ಥ ಮಾಡುವ ಆಶಯವಿದೆ ಎಂದರು. ಜೀವ ವಿಮಾ ನಿಗಮದವರು ಲೋಕ್ ಅದಾಲತ್ಗೆ ಸ್ಪಂದಿಸುತ್ತಿಲ್ಲ. ಲೋಕ್ ಅದಾಲತ್ ಮುನ್ನವೇ ನೋಟಿಸ್ ನೀಡಿ ಮೀಟಿಂಗ್ಗಳನ್ನ ಆಯೋಜಿಸಿ ಆಹ್ವಾನಿಸಿದ್ರೂ ಎಲ್ಲರೂ ಬರುತ್ತಿಲ್ಲ. ಕಳೆದ ಬಾರಿ ಯುನೈಟೆಡ್ ಇನ್ಶೂರೆನ್ಸ್ನವರು ಮಾತ್ರ ಬಂದರು, ಉಳಿದವರು ಬರಲಿಲ್ಲ. ಚೆಕ್ ಬೌನ್ಸ್ ಪ್ರಕರಣಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರಿ ಸಂಘಗಳಿವೆ. ಸಹಕಾರಿ ಸಂಘಗಳು ಸಕ್ರಿಯವಾಗಿ ಲೋಕ್ ಅದಾಲತ್ನಲ್ಲಿ ಪಾಲ್ಗೊಂಡ್ರೆ ಬಹಳಷ್ಟು ಪ್ರಕರಣಗಳನ್ನ ಇತ್ಯರ್ಥಗೊಳಿಸಲು ಅನುಕೂಲವಾಗಲಿದೆ. ಜೀವ ವಿಮಾ ನಿಗಮದವರು, ಸಹಕಾರಿ ಸಂಘಗಳು, ಇತರೆ ಪಾಲುದಾರರು ಸಹಕಾರ ನೀಡಿದ್ರೆ ಹೆಚ್ಚಿನ ಪ್ರಕರಣಗಳನ್ನ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲು ಅನುಕೂಲವಾಗಲಿದೆ ಎಂದರು.
ಪ್ರತಿ ವರ್ಷ ಈಗ ನಾವು ತ್ರೈಮಾಸಿಕವಾಗಿ, ಆಲ್ಮೋಸ್ಟ್ ತ್ರೈಮಾಸಿಕವಾಗಿ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. 9/9/2023ರಂದು ಶನಿವಾರ ಮೂರನೇ ರಾಷ್ಟ್ರೀಯ ಬೃಹತ್ ಲೋಕ ಅದಾಲತ್ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ನಾವು ಕಳೆದ ಬಾರಿ ನಮ್ಮ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 90 ಪ್ರಕರಣಗಳನ್ನು ವಿಲೆ ಮಾಡಿದ್ದೀವಿ. ಅದು ವಾಸ್ತವವಾಗಿ ಕಳೆದ ಬಾರಿಗಿಂತಲೂ ಹೆಚ್ಚಿನ ಪ್ರಮಾಣದ್ದಾಗಿದೆ. ಅದಲ್ಲದೆ ಈ ಪ್ರೀ ಲಿಟಿಗೇಷನ್ ಕೇಸಸ್ಸನ್ನು 19,595 ನಾವು ವಿಲೇವಾರಿ ಮಾಡಿದ್ದೀವಿ. ಒಟ್ಟು 24,285 ಪ್ರಕರಣಗಳು ಈ ಕಳೆದ ಬಾರಿಯ ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಆಗಿವೆ. ಈಗ ಮುಂದೆ ಬರ್ತಿರುವ ಸೆಪ್ಟೆಂಬರ್ 9ನೇ ತಾರೀಕಿನ ಲೋಕ ಅದಾಲತ್ನಲ್ಲಿ ಇನ್ನೂ ಹೆಚ್ಚಿನ ಪ್ರಕರಣಗಳು ಆಗಬೇಕು ಅನ್ನೋದು ನಮ್ಮ ಆಶಯ. ನಮಗೆ ಕಾಣಿಸ್ತಾ ಇರೋ ಹಾಗೆ ಸ್ವಲ್ಪ ತೊಡಕುಗಳು ಏನಂತಂದರೆ, ಈ ಜೀವ ವಿಮಾ ನಿಗಮಗಳವರು ಏನಿದ್ದಾರೆ ಅವರು ಸ್ವಲ್ಪ ಎಲ್ಲರೂ ಅಷ್ಟು ಹೆಚ್ಚಾಗಿ ಸ್ಪಂದಿಸ್ತಿಲ್ಲ. ನಾವು ಅವರಿಗೆ ನೋಟಿಸ್ಗಳನ್ನು ನೀಡಿ ಕರೆದ್ರೂ, ಮೀಟಿಂಗ್ಗಳನ್ನು ಅರೇಂಜ್ ಮಾಡಿದ್ರೂ, ಅಂದರೆ ಲೋಕ ಅದಾಲತಿಗೆ ಪೂರ್ವದಲ್ಲಿ ಅವರು ಎಲ್ಲರೂ ಬರ್ತಿಲ್ಲ. ಯಾರೋ ಕಳೆದ ಬಾರಿ ಒಬ್ಬರು ಮಾತ್ರ ಬಂದರು, ಯಾರು ಯುನೈಟೆಡ್ ಇನ್ಶೂರೆನ್ಸ್ ಅವರು ಮಾತ್ರ ಬಂದರು, ಬಾಕಿಯವರು ಬರಲಿಲ್ಲ. ಅದೇ ರೀತಿ ಈ ಚೆಕ್ ಬೌನ್ಸ್ ಪ್ರಕರಣಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಹಕಾರಿ ಸಂಘಗಳವರು ಇದ್ದಾರೆ. ಅವರು ಸಹ ಸ್ವಲ್ಪ ಸಕ್ರಿಯವಾಗಿ ಪಾಲ್ಗೊಂಡ್ರೆ ಬಹಳಷ್ಟು ಕೇಸುಗಳು ಇತ್ಯರ್ಥ ಆಗಲಿಕ್ಕೆ ಅವಕಾಶ ಇದೆ. ಅವರು ಒಂದು ಸ್ವಲ್ಪ ಏನು ರಾಜಿ ಮಾಡ್ಕೊಳ್ಳೋ ಒಂದು ಇದರಲ್ಲಿ ಬಂದರೆ, ಅವರು ಸಾಮಾನ್ಯವಾಗಿ ಚೆಕ್ ಬೌನ್ಸ್ ಕೇಸನ್ನು ಹಾಕಿರ್ತಾರೆ, ಒಂದು ಸಿವಿಲ್ ಕೇಸನ್ನು ಹಾಕಿರ್ತಾರೆ. ಒಂದು ಚೂರು ಉದಾರವಾಗಿ ಅವರು ಮುಂದೆ ಬಂದರೆ ಪ್ರಕರಣಗಳು ಸುಲಭವಾಗಿ ಅವು ಬಗೆಹರಿತವೆ. ಅವು ರಾಜಿ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯ ಪ್ರಕರಣಗಳು ಸಹ ಆಗಿವೆ. ಇದಲ್ಲದೆ ಸ್ವಲ್ಪ ನ್ಯಾಯಾಲಯಗಳಲ್ಲಿ ಪಾರ್ಟಿಗಳು ಬರೋದು ಕಡಿಮೆ ಇದೆ. ವಕೀಲರೇ ಹೆಚ್ಚು ಹಾಜರಾಗ್ತಾರೆ ಹೊರತು ಪಕ್ಷಕಾರರು ಇಬ್ಬರು ಒಟ್ಟಿಗೆ ಹಾಜರಾಗೋದು ಕಡಿಮೆ. ಅವರು ನಾವು ಕೋರ್ಟಲ್ಲಿ ಪೂರ್ವ ತಯಾರಿಗಾಗಿ ಸಂಧಾನದ ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ನಂತರ ಅವರನ್ನು ಪಾರ್ಟಿಗಳನ್ನು ಲೋಕ ಅದಾಲತಿಗೆ ಕರೆಸಿ ಹೆಚ್ಚಿನ ಪ್ರಕರಣಗಳನ್ನ ಖಂಡಿತವಾಗಿಯೂ ರಾಜಿ ಮೂಲಕ ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯ ಇದೆ. ನಾವುಗಳು ಆಯ್ಕೆ ಮಾಡಿದ ಪ್ರಕರಣಗಳಲ್ಲಿ ಇಂಡಿವಿಜುವಲ್ ನೋಟಿಸ್ಗಳನ್ನು ಸಹ ಕೊಡ್ತಾ ಇದ್ದೀವಿ. ಅದು ಜಾರಿನೂ ಸಹ ಮಾಡ್ತಾ ಇದ್ದಾರೆ ನಮ್ಮ ಜಾರಿಕರ್ತರು, ಕೋರ್ಟಿನ ಜಾರಿಕರ್ತರು. ಆದ್ರೂ ಪಕ್ಷಕಾರರು ಲೋಕ ಅದಾಲತ್ ಮುಂದೆ ಬರ್ತಿರೋ ಸಂಖ್ಯೆ ಅದಕ್ಕೆ ಕಂಪೇರ್ ಮಾಡಿದಾಗ ಕಡಿಮೆ ಇದೆ. ಸ್ವಲ್ಪ ಇದಕ್ಕೆ ಕಕ್ಷಿದಾರರು ಏನಿದ್ದಾರೆ, ಪಕ್ಷಕಾರರು, ನ್ಯಾಯಾಲಯದ ಕೇಸುಗಳಿರೋ ಪಕ್ಷಕಾರರು ಹೆಚ್ಚಾಗಿ ಸ್ಪಂದಿಸಿದರೆ, ವಿಮಾ ಕಂಪನಿಯವರು ಚೆನ್ನಾಗಿ ಸ್ಪಂದಿಸಿದರೆ, ಮತ್ತು ಇತರೆ ಸ್ಟೇಕ್ ಹೋಲ್ಡರ್ಸ್ ಏನಿದ್ದಾರೆ, ಅವರು ಸಹ ಚೆನ್ನಾಗಿ ಸ್ಪಂದಿಸಿದ್ರೆ ನಾವು ಹೆಚ್ಚಿನ ಪ್ರಕರಣಗಳನ್ನು ರಾಜಿ ಮೂಲಕ ಇತ್ಯರ್ಥ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಈಗಾಗಲೇ ನಾವು ಪದೇ ಪದೇ ಹೇಳ್ತಿರುವ ಹಾಗೆ ಸೌಹಾರ್ದಯುತವಾಗಿ ಪ್ರಕರಣಗಳನ್ನು ಇತ್ಯರ್ಥ ಮಾಡ್ಕೊಳ್ಳೋದ್ರಿಂದ ಎಲ್ಲರಿಗೂ ತುಂಬ ಒಳ್ಳೆಯದು ಅನ್ನೋದು ನಾನು ಒತ್ತಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಈ ಬಗ್ಗೆ ತಾವು ಮಾಧ್ಯಮದಿಂದ ಹೆಚ್ಚು ಪ್ರಚಾರ ನೀಡಿ, ಪಕ್ಷಕಾರರಿಗೆ ಸ್ವಲ್ಪ ಅರ್ಥ ಆಗುವ ಹಾಗೆ ನ್ಯಾಯಾಲಯಗಳಲ್ಲಿ ಬಂದು ಆ ಮೊಕದ್ದಮೆ ಇರೋದು, ಮುದ್ದತ್ತು ಇರೋ ದಿನಾಂಕಗಳಲ್ಲಿ ಬಂದು ಹಾಜರಾಗಲಿಕ್ಕೆ ಮತ್ತು ಸಂಬಂಧಪಟ್ಟ ಎಲ್ಲ ಸ್ಟೇಕ್ ಹೋಲ್ಡರ್ಸ್ಗಳು ಸ್ವಲ್ಪ ಸಕ್ರಿಯವಾಗಿ ಬಂದು ಪಾಲ್ಗೊಳ್ಳುವ ಹಾಗೆ ಒಂದು ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇದೆ. ಅದರಲ್ಲಿ ತಮ್ಮ ಒಂದು ಸಹಕಾರವನ್ನು ಕೋರಲಿಕ್ಕೆ ಇಚ್ಛೆ ಪಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶೆ ರೇಣುಕಾ ರಾಯ್ಕರ್ ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.